ಕಾಮಾಂಧ ಧರ್ಮೋದ್ಯಮಿಯ ಅಕ್ರಮ ಬಡ್ಡಿ ದಂಧೆ ಮತ್ತು ಸೌಜನ್ಯ ಪರ ಇರುವಂಥ ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೂ ಕೂಡ ಈಗ ಬ್ಲಾಕ್ ಅಂತೇಳಿ ಮೇಲ್ ಬರ್ತಾ ಇದೆ. ಬ್ಲಾಕ್ ಮಾಡ್ತಾ ಇದ್ದೇವೆ ಇಂಡಿಯಾದಲ್ಲಿ ಅಂತ ಹೇಳಿ ಎಲ್ಲ ಕಡೆ ಕೂಡ ಈಗ ಮೇಲ್ ಬರ್ತಾ ಇದೆ. ಒಟ್ಟು 30ಕ್ಕೂ ಹೆಚ್ಚು ಯೂಟ್ಯೂಬ್ ಚಾನಲ್ಗಳಿಗೆ ಹಾಗೂ ಈಗ ಮೈನ್ 10 ಯೂಟ್ಯೂಬ್ ಚಾನಲ್ಗಳು ಕೂಡ ಈಗ ಬ್ಲಾಕ್ ಆಗಿದ್ದಾವೆ ಇಂಡಿಯಾದಲ್ಲಿ ಅಂತಾನೆ ಹೇಳ್ಬೋದು. ಇದಕ್ಕೆ ಮೂಲ ಕಾರಣನೇ ಸೌಜನ್ಯ ಹೋರಾಟಗಾರರು ಈ ಧರ್ಮೋದ್ಯಮಿಯ ಸತ್ಯವನ್ನು ಜನರ ಮುಂದೆ ಎಳೆ ಎಳೆಯಾಗಿ ಯೂಟ್ಯೂಬ್ ಚಾನಲ್ಗಳ ಮೂಲಕ ತೆರೆದಿಟ್ಟಿದ್ದ ಅಂತಾನೆ ಹೇಳ್ಬೋದು. ಈ ಧರ್ಮೋದ್ಯಮಿಯೇ ಎಲ್ಲದಕ್ಕೂ ಮೂಲ ಕಾರಣ ಅಂತಾನೆ ಹೇಳ್ಬೋದು. ಯಾವ ರೀತಿ ಒಂದು ಸ್ಯಾಟಲೈಟ್ ಚಾನಲ್ಗಳಿಗೆ ತನ್ನ ಒಂದು ಕಾಣಿಕೆಯ ದುಡ್ಡನ್ನು ಕೊಟ್ಟು ಆ ಒಂದು ಎಂಜಲು ಕಾಸನ್ನು ತಿಂದು ಯಾವ ರೀತಿ ಈಗ ಸ್ಯಾಟಲೈಟ್ ಚಾನೆಲ್ಗಳು ಬಾಯಿ ಮುಚ್ಚಿಕೊಂಡು ಕೂತಿದ್ದಾವೆ, ಅದೇ ರೀತಿ ಈ ಅವರಿಗೆ ಬಗ್ಗದ ಯೂಟ್ಯೂಬ್ ಚಾನೆಲ್ಗಳು ಒಂದು ಸತ್ಯ ಪರವಾದ ನ್ಯಾಯ ನೀತಿಯ ಪರವಾಗಿ ಒಂದು ಸುದ್ದಿಯನ್ನು ಬಿತ್ತರಿಸುತ್ತಾ ವಿಡಿಯೋಗಳನ್ನು ಮಾಡ್ತಾ ಇದ್ವು. ಜನರಲ್ಲಿ ಜಾಗೃತಿ ಮೂಡ್ತಾ ಇತ್ತು. ಬಹಳ ದೊಡ್ಡ ಒಂದು ಬದಲಾವಣೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ನೋಡಿರ್ಬೋದು, ಒಂದು ಯಾವ ರೀತಿ ಮಹಿಳೆಯರು ಒಂದು ಸಾಲಕ್ಕೆ ಅಕ್ರಮ ಬಡ್ಡಿ ದಂಧೆಯ ಒಂದು ಸಾಲಕ್ಕೆ ಮೃತಪಡ್ತಾ ಇದ್ರು ಮಹಿಳೆಯರು ಅಂತಾನೆ ನೀವು ಗಮನಿಸಬಹುದು. ಅದೇ ಈಗ ಕೆಲವು ಒಂದು 2 ತಿಂಗಳಿಂದ ಹೆಚ್ಚಾಗಿ ಯಾವುದೇ ಒಂದು ಸಾವು ನೋವು ಆತ್ಮಹತ್ಯೆ ಕಾಣಿಕೊಂಡಿಲ್ಲ. ನಾವೊಂದು ವಾರ್ ರೂಮ್ ಒಂದು ಕ್ರಿಯೇಟ್ ಮಾಡಿದ ತಕ್ಷಣ, ಹಾಗೂ ಈಗ ಒಂದು ಸಂಚಾರ ಸ್ಟುಡಿಯೋ ಅಂತ ಇರ್ಬೋದು, ಆ ಚಾನಲ್ ಅಲ್ಲಿ ಸಂತೋಷ್ ಅವರು ಕೂಡ ಎಲ್ಲಾ ಕಡೆಯೂ ಕೂಡ ಹೋಗಿ ಒಂದು ಕಂಪ್ಲೇಂಟ್ಗಳನ್ನು ಕೂಡ ವರದಿಗಳನ್ನು ಮಾಡ್ಕೊಂಡು ಬರ್ತಾ ಇದ್ರು. ಹಾಗೂ ಅವ್ರ ಮೇಲೂ ಕೂಡ ಒಂದು ಹಲ್ಲೆಯನ್ನು ನಡೆಸಿತ್ತು. ಸೌಜನ್ಯ ತಮ್ಮನ ಮೇಲೂ ಕೂಡ ಹಲ್ಲೆಯನ್ನು ನಡೆಸಿತ್ತು. ಸೌಜನ್ಯ ತಮ್ಮನ ಮೇಲೂ ಕೂಡ ಹಲ್ಲೆ ಪದೇ ಪದೇ ನಡೆಸುತ್ತಾರೆ ಸೌಜನ್ಯ ಹೋರಾಟಗಾರರ ಮೇಲೆ. ಯಾರು ಅಂತ ಹೇಳಿದ್ರೆ ಇದೇ ಒಂದು ಧರ್ಮೋದ್ಯಮಿ ಅಂತಾನೆ ಹೇಳ್ಬೋದು. ಈ ಧರ್ಮೋದ್ಯಮಿಯಿಂದಾನೇ ಈ ಇಷ್ಟೊಂದು ಅತ್ಯಾಚಾರ ಅನಾಚಾರ ನಡೆದರೂ ಕೂಡ ನಾವು ಹಾಕಿದಂತಹ ಒಂದು ಹಿಂದೂಗಳು ಹಾಕಿದಂತಹ ಒಂದು ಕಾಣಿಕೆ ದುಡ್ಡಿನಿಂದಲೇ ಈ ವ್ಯಕ್ತಿ ಇಷ್ಟೊಂದು ಅಟ್ಟಹಾಸವನ್ನು ಮೆರೆತಿದ್ದಾನೆ ಅಂತಾನೆ ಹೇಳ್ಬೋದು. ಈ ವ್ಯಕ್ತಿಯ ತಮ್ಮ ಮತ್ತು ತಮ್ಮನ ಮಗನ ಸುಖಕ್ಕಾಗಿಯೇ ಒಂದು ಹಿಂದೂ ಹೆಣ್ಣು ಮಕ್ಕಳ ಒಂದು ಅತ್ಯಾಚಾರ ಕೊಲೆಯಾಗಿದೆ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ನಾವು ಓಟ್ ಹಾಕಿದಂತ ಗೆಲ್ಲಿಸಿದಂತ ರಾಜಕಾರಣಿಗಳು, ಎಂಜಲು ಕಾಸನ್ನು ತಿಂದಂತಹ ರಾಜಕಾರಣಿಗಳು ಮುಚ್ಚಾಕ್ತಾ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಈ ದೇಶ ಆಳುವವರಾಗಿರ್ಬೋದು, ಈ ರಾಜ್ಯ ಆಳುವವರಾಗಿರ್ಬೋದು, ಹಾಗೂ ಈಗ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನು ಕೊಡ್ತಿರುವಂಥ ಸ್ಯಾಟಲೈಟ್ ಚಾನೆಲ್ಗಳಾಗಿರ್ಬೋದು, ಎಲ್ಲರೂ ಕೂಡ ಎಂಜಲು ಕಾಸನ್ನು ತಿಂದೇ ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೂ ಕಾಣಿಕೆ ದುಡ್ಡಿಗಾಗಿಯೇ ಕಾದು ಕುಳಿತಿದ್ದಾರೆ. ಸತ್ಯವನ್ನು ತೋರಿಸದೆ, ಸತ್ಯನಿಷ್ಠವಾದ ವರದಿಯನ್ನು ಮಾಡದೆ ಕೇವಲ ಒಂದು ಹಣಕ್ಕಾಗಿಯೇ ಈ ಸ್ಯಾಟಲೈಟ್ ಚಾನೆಲ್ಗಳಾಗಿರ್ಬೋದು, ಕೆಲವು ಚಾನೆಲ್ಗಳು ಹಾಗೂ ಈ ರಾಜಕಾರಣಿಗಳು ಅಂತಾನೆ ಹೇಳ್ಬೋದು, ಎಲ್ಲರೂ ಕೂಡ ಈ ಒಂದು ಧರ್ಮೋದ್ಯಮಿಯನ್ನು ಕಾಪಾಡುವಂತ ಪ್ರಯತ್ನವನ್ನೇ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಧರ್ಮೋದ್ಯಮಿಯನ್ನು ಕಾಪಾಡುವಂತ ಪ್ರಯತ್ನವನ್ನೇ ಮಾಡ್ತಾ ಇದ್ದಾರೆ. ಒಂದು 50 ವರ್ಷಗಳಿಂದಲೂ ಇದೇ ಮಾಡ್ತಾರೆ. ಈಗ ಒಂದು ಆಧುನಿಕ ಯುಗದಲ್ಲೂ ಇದೇ ರೀತಿ ಮಾಡ್ತಾ ಇದ್ರು. ಆದರೆ ಅವರ ಆಟ ಇದುವರೆಗೂ ಕೂಡ ಒಂದು ವರ್ಷದಿಂದ ಈಚೆಗೆ ನಡೆದಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಒಂದು ಆಧುನಿಕದಲ್ಲಿ ಫೇಸ್ಬುಕ್ ಮತ್ತು ವಾಟ್ಸಪ್ಗಳಲ್ಲಿ ಬಹಳಷ್ಟು ಒಂದು ಈ ಹೋರಾಟ ಮುಂಚೂಣಿಯಲ್ಲಿ ಇದು ಯೂಟ್ಯೂಬ್ಗಳಲ್ಲಿಯೂ ಕೂಡ ಈ ಒಂದು ಸತ್ಯನಿಷ್ಠವಾದ ವರದಿ, ಸುದ್ದಿಗಳನ್ನು, ವಿಡಿಯೋಗಳನ್ನು ಪ್ರಸಾರ ಮಾಡೋದ್ರಿಂದ ಒಂದು ಕಾಮಾಂಧರ ಕೋಟೆ, ಧರ್ಮಭೂಮಿಯ ಕೋಟೆ, ಈ 50 ವರ್ಷದ ಕೋಟೆ ಒಡೆದು ನುಚ್ಚು ನೂರಾಯಿತು ಅಂತ ಹೇಳ್ಬೋದು. ಇದಕ್ಕೆ ಮೂಲ ಕಾರಣನೇ ಸೋಷಿಯಲ್ ಮೀಡಿಯಾಗಳು, ಯೂಟ್ಯೂಬ್ಗಳು ಅಂತಾನೆ ಹೇಳ್ಬೋದು. ಕುಡ್ಲಾ ರ್ಯಾಂಪೇಜ್ ಆಗಿರ್ಬೋದು, ಸಂಚಾರ್ ಸ್ಟುಡಿಯೋ ಆಗಿರ್ಬೋದು, ಈ ಮುಂತಾದ ಯೂಟ್ಯೂಬ್ ಚಾನಲ್ಗಳು ಸತ್ಯನಿಷ್ಠವಾದ ವರದಿಯನ್ನು ಮಾಡುತ್ತಾ ಸೌಜನ್ಯ ಪ್ರಕರಣದ ಸತ್ಯವನ್ನು ಜನರಿಗೆ ತೋರಿಸುವುದರಿಂದಲೇ ಇಷ್ಟೊಂದು ಈ ಧರ್ಮಭೂಮಿಯ ಒಂದು ಕಾಟ, ಧರ್ಮಭೂಮಿಯ ಒಂದು ಕೋಟೆಯೇ ಪುಡಿಯಾಗಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಮೂಲ ಕಾರಣನೇ ಯಾರು ಅಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರು ಮೂಡಿಸಿರುವಂತಹ ಜನಜಾಗೃತಿ. ಈಗ ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಕೂಡ ಜನರು ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವರ್ ಸರ್ ಯಾವ ರೀತಿಯ ಒಂದು ಎಳೆ ಎಳೆಯಾಗಿ RBI ಗೈಡೆನ್ಸ್ಗಳ ಬಗ್ಗೆ ಯಾವ ರೀತಿಯ ಒಂದು ಮಾಹಿತಿಗಳನ್ನು ನೀಡಿದ್ರು ಫೇಸ್ಬುಕ್ಗಳ ಮೂಲಕ, ಅದನ್ನು ನೋಡಿಕೊಂಡು ಜನರು ಕೂಡ ಜಾಗೃತರಾಗಿ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ಬಡ್ಡಿ ವಸೂಲಿ ಮಾಡುವವರ ಬಗ್ಗೆ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಒಂದು ರಾಜ್ಯಸಭಾ ಸದಸ್ಯನಿಗೆ RBI ಯಾವುದಾದ್ರೂ ಒಂದು ಸಪರೇಟ್ ಆಗಿ ಕಾನೂನು ಮಾಡಿ ಕೊಟ್ಟಿದೆಯಾ ವಾರದ ಬಡ್ಡಿ ವಸೂಲಿ ಮಾಡೋಕೆ ಎಂಬ ಒಂದು ಪ್ರಶ್ನೆಯನ್ನು ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ವಾರದ ಬಡ್ಡಿಯನ್ನು ವಸೂಲಿ ಮಾಡೋದು ಯಾವುದೇ ಒಂದು RBI ನಿಯಮದಲ್ಲಿಲ್ಲ. ಇದನ್ನು ಅಕ್ರಮವಾಗಿ ಒಂದು ಬಡ್ಡಿ ವಸೂಲಿ ಮಾಡೋದು ಇದೊಂದು ಸೇವೆ ಅಂತ ಹೇಳಿ ಜನರನ್ನು ದಾರಿ ತಪ್ಪಿಸಿ ಮರಳು ಮಾಡ್ತಾನೆ ಬಂದ್ರು ಅಂತಾನೆ ಹೇಳ್ಬೋದು. ಈ ಸೌಜನ್ಯ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಆನೆ ಮಾವುತ ಪ್ರಕರಣ ಆಗಿರ್ಬೋದು ಮತ್ತು ಪದ್ಮಲತಾ ಪ್ರಕರಣ ಆಗಿರ್ಬೋದು, ಹಾಗೂ 362ಕ್ಕೂ ಕೂಡ ಅಸಹಜ ಸಾವುಗಳು ಹಾಗೂ 90 ಮಹಿಳೆಯರು ಮತ್ತು 2 ವರ್ಷದ ಬಾಲಕಿಯ ಒಂದು ಪ್ರೈವೇಟ್ ಪಾರ್ಟ್ನಲ್ಲಿ ಕೂಡ ಒಂದು ಬ್ಲೀಡಿಂಗ್ ಇದೆ ಅಂತ ಹೇಳಿ ಒಂದು ಅಸಹಜ ಸಾವು ಅಂತ ಹೇಳಿ ಮಾಡಿದ್ದಾರೆ. ಹಾಗಾದರೆ ಇದಕ್ಕೆಲ್ಲ ಮೂಲ ಕಾರಣನೇ ಈ ಒಂದು ಧರ್ಮದ್ಯಮಿಯ ತಮ್ಮ ಮತ್ತು ತಮ್ಮನ ಮಕ್ಕಳು ಅಂತಾನೆ ಹೇಳ್ಬೋದು, ತಮ್ಮನೇ ಅಂತಾನೆ ಹೇಳ್ಬೋದು. ಅವನೊಬ್ಬ ದೊಡ್ಡ ಸೈಕೋ ಕಿಲ್ಲರ್ ಅಂತಾನೆ ಹೇಳ್ಬೋದು. ಆತನನ್ನು ರಕ್ಷಣೆ ಮಾಡೋಕೆ ನಮ್ಮ ಒಂದು ಎಂಜಲು ಕಾಸನ್ನು ತಿಂದು ರಾಜಕಾರಣಿಗಳು ಮತ್ತು ಈ ಸ್ಯಾಟಲೈಟ್ ಚಾನೆಲ್ಗಳು ನಿಮಗೆ ನಾಚಿಕೆ ಆಗೋದಿಲ್ವಾ? ನಿಮಗೆ ಇಷ್ಟು ಒಂದು ಅನ್ಯಾಯ ಅಕ್ರಮ ನಡೀತಾ ಇದ್ರು ಮುಚ್ಚಾಕೊಂಡು ಬರೀ ಒಂದು ಕಾಣಿಕೆ ಎಂಜಲದ ಕಾಸಿಗೋಸ್ಕರ ನೀವು ಇಡೀ ಒಂದು ಸಮಾಜವನ್ನೇ ಬಲಿ ಕೊಡ್ತಾ ಇದ್ದೀರಲ್ಲ, ಕೊಡ್ತಾ ಇರುವಂಥ ಒಂದು ಸ್ಯಾಟಲೈಟ್ ಚಾನೆಲ್ಗಳು, ಕೆಲವು ಚಾನೆಲ್ಗಳು ಮತ್ತು ಒಂದು ಈ ಸ್ಯಾಟಲೈಟ್ ಚಾನೆಲ್ಗಳು ಮತ್ತು ಈ ರಾಜಕಾರಣಿಗಳು ಎಲ್ಲ ನಮ್ಮ ದೇಶವನ್ನು ಆಡಳಿತ ಮಾಡುವಂಥ ರಾಜಕಾರಣಿಗಳಾಗಿರ್ಬೋದು ಹಾಗೂ ನಮ್ಮ ರಾಜ್ಯವನ್ನು ಆಳುವಂಥ ರಾಜಕಾರಣಿಗಳು ಒಬ್ಬರಾರು ಒಂದು ಧ್ವನಿ ಎತ್ತಿದ್ದೀರಾ ಅನ್ನೋ ಒಂದು ಪ್ರಶ್ನೆಯನ್ನು ಮೂಡ್ತದೆ. ಈಗ ಒಂದು ದಾರಿ ತಪ್ಪಿಸುವ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಎಲ್ಲ ಕಡೆಯೂ ಕೂಡ ಒಂದು ದೊಡ್ಡ ದೊಡ್ಡ ಸುದ್ದಿಯನ್ನು ಮಾಡ್ತಾ ಇದ್ದಾರೆ. ಅದು ಯಾವ ಮೈಕ್ರೋ ಫೈನಾನ್ಸ್ ಅಂತ ಹೆಸರು ಕೂಡ ಎತ್ತಬೇಕು. ಯಾಕಂತ ಹೇಳಿದ್ರೆ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಇದು ಒಂದು ಧರ್ಮದ್ಯೋಮಿಯ ಒಂದು ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಎಲ್ಲ ಒಂದು ಈ ಅಕ್ರಮ ಬಡ್ಡಿ ದಂಧೆಯನ್ನು ನಿಲ್ಲಿಸೋಕೆ JNT ಆಗಿರ್ಬೋದು ಎಲ್ಲ ಕಡೆಯೂ ಕೂಡ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಾರೆ. ಒಂದು 30ಕ್ಕೂ ಹೆಚ್ಚು NCRಗಳು ಕೂಡ ದಾಖಲಾಗಿದ್ದಾವೆ ಅಂತ ಹೇಳ್ಬೋದು. ಅದರ ಬಗ್ಗೆ ಯಾರು ಕೂಡ ತನಿಖೆ ಮಾಡೋದಿಲ್ಲ. ಅದನ್ನು ಕೂಡ ಎಲ್ಲ ಸೂಕ್ತ ಕ್ರಮವನ್ನು ಕೂಡ ತನಿಖೆ ಮಾಡಬೇಕು. ಒಬ್ಬ ಅಮಾಯಕನನ್ನು ಸಂತೋಷವನ್ನು, ಯಾವ ಅಮಾಯಕ ಸಂತೋಷವನ್ನು 6 ವರ್ಷಗಳ ಕಾಲ ಯಾವ ರೀತಿ ಒಂದು ಚಿತ್ರಹಿಂಸೆಯನ್ನು ನೀಡಿ ಆತನ ಒಂದು ಮರ್ಮಕ್ಕೆ ಪೆಟ್ರೋಲ್ ಹಾಕಿ ಯಾರೂ ಆತನ ಬಗ್ಗೆ ಒಂದು ಪ್ರಶ್ನೆ ಇಡದೆ ಎಲ್ಲ ರಾಜಕಾರಣಿಗಳು, ಎಲ್ಲ ಮಾಧ್ಯಮದವರು ಧ್ವನಿ ಎತ್ತದೆ ಒಬ್ಬನಿಗೆ ಅನ್ಯಾಯ ಆಗ್ತಿದ್ರು ನೋಡಿಕೊಂಡು ದುಡ್ಡಿಗಾಗಿ, ಒಂದು ಕಾಣಿಕೆಯ ದುಡ್ಡಿಗೆ ಎಂಜಲು ಕಾಸಿಗಾಗಿ ಸುಮ್ಮನೆ ಇದ್ರಲ್ಲ, ಇದರ ಎಲ್ಲದ ಪಾಪದ ಕೊಡವನ್ನು ಕೂಡ ಆ ದೇವರು ಸದ್ಯದಲ್ಲಿ ನಿಮ್ಮ ಕಣ್ಣ ಮುಂದೆ ತೋರಿಸ್ತಾನೆ ಅಂತ ಹೇಳ್ಬೋದು. ಇದೇ ರೀತಿ ಸತ್ಯನಿಷ್ಠವಾದ ವರದಿಯನ್ನು ಮಾಡ್ತಾ ಇದ್ದಂಥ ಯೂಟ್ಯೂಬ್ ಚಾನಲ್ಗಳೀಗ ಈಗ ಕೂಡ ಬ್ಲಾಕ್ ಆಗಿದ್ದಾವೆ ಅಂತಲೇ ಹೇಳ್ಬೋದು. ಎಲ್ಲ ಯೂಟ್ಯೂಬ್ ಚಾನಲ್ಗಳು, ನಮ್ಮದೊಂದು ಸೌಜನ್ಯ ನ್ಯೂಸ್ ಆಗಿರ್ಬೋದು, ಕುಡ್ಲಾ ರ್ಯಾಂಪೇಜ್ ಆಗಿರ್ಬೋದು, ಸಂಚಾರ್ ಸ್ಟುಡಿಯೋ ಆಗಿರ್ಬೋದು, ಎಲ್ಲ ಚಾನಲ್ಗಳು ಕೂಡ ಈಗ ಬ್ಲಾಕ್ ಲಿಸ್ಟಲ್ಲಿ ಸೇರಿದೆ. ಒಟ್ಟು 10 ಚಾನಲ್ಗಳು ಕೂಡ ಬ್ಲಾಕ್ ಲಿಸ್ಟಲ್ಲಿ ಸೇರಿದೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಒಂದು ಕುಡ್ಲಾ ರ್ಯಾಂಪೇಜ್ ಅನ್ನೋ ಒಂದು ಪ್ಲಸ್, ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಅನ್ನೋ ಒಂದು ಚಾನಲನ್ನು ಕೂಡ ಕ್ರಿಯೇಟ್ ಮಾಡಿದ್ರು. ಅದನ್ನು ಕೂಡ ನೀವು ಎಲ್ಲರೂ subscribe ಮಾಡ್ಕೊಳ್ಳಿ. ಅದೇ ರೀತಿ ಸಂಚಾರ್ ಸ್ಟುಡಿಯೋನು ಕೂಡ ಚಾನಲ್ಗಳನ್ನು ಕೂಡ subscribe ಮಾಡ್ಕೊಳ್ಳಿ. ಹಾಗೂ ಮತ್ತೆ ಅಕ್ಷರ ಮೀಡಿಯಾ ರಾಜು ಅವರು ಉತ್ತಮವಾದ ಒಂದು ಯೂಟ್ಯೂಬ್ ಮೂಲಕ ಜನಜಾಗೃತಿಯನ್ನು ಮೂಡಿಸ್ತಾ ಇದ್ರು ಇದೊಂದು ಅಂತಲೇ ಹೇಳ್ಬೋದು. ಅವ್ರ ಚಾನಲ್ ಕೂಡ ಬ್ಲಾಕ್ ಲಿಸ್ಟ್ಗೆ ಸೇರಿದೆ. ಅದನ್ನು ಕೂಡ ಎಲ್ಲರೂ ಕೂಡ ಅಕ್ಷರ ಮೀಡಿಯಾ ಪ್ಲಸ್ ಅಂತ ಇದೆ, ಅದನ್ನು ಕೂಡ subscribe ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸೌಜನ್ಯ ನ್ಯೂಸ್ ಪ್ಲಸ್ ಅಂತ ಇದೆ, ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಹಾಕಿದ್ದೇನೆ, ಅದನ್ನು ಕೂಡ ಎಲ್ಲರೂ ಕೂಡ subscribe ಮಾಡ್ಕೊಳ್ಳಿ, ಫಾಲೋ ಮಾಡಿ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಸತ್ಯವನ್ನು ಮುಚ್ಚಿಡುವಂಥ ಪ್ರಯತ್ನವನ್ನು ಫೇಸ್ಬುಕ್ ಅನ್ನು ಕೂಡ ಎಲ್ಲರೂ ಕೂಡ ಬ್ಲಾಕ್ ಮಾಡಿಸಿದ್ರು. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲದನ್ನು ಕೂಡ ಇದೇ ರೀತಿಯ ಒಂದು ಬ್ಲಾಕ್ ಮಾಡಿದ್ರು. ಈಗ ಮತ್ತೆ ಯೂಟ್ಯೂಬ್ಗಳ ಮೂಲಕ ಇದೇ ರೀತಿಯ ಒಂದು ನೋಟಿಸ್ ಕೊಡಿಸುವ ಒಂದು ತಂತ್ರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕೂಡ ಯಾರು ಕೂಡ ಬಗ್ಗೋದಿಲ್ಲ. ಇದಕ್ಕಿಂತ 10 ಚಾನಲ್ಗಳು ಮತ್ತೆ ತಲೆ ಎತ್ತವೆ. ಇದಕ್ಕೊಂದು ನೀವು ಒಂದು ಮಾಡಿದ್ರೆ ಒಂದಕ್ಕೆ 10 ಚಾನಲ್ಗಳು ರೆಡಿ ಆಗ್ತವೆ ಅಂತ ಹೇಳೋದು. ಎಷ್ಟು ಕೋರ್ಟ್ ಆರ್ಡರ್ಗಳನ್ನು ಬೇಕಾದರೂ ಕೂಡ ನೀವು ಕಳಿಸಿ, ಸೌಜನ್ಯ ಹೋರಾಟಗಾರರು ಬಗ್ಗೋದಿಲ್ಲ. ಎಲ್ಲರೂ ಕೂಡ ಹೋಗಿ ಸೌಜನ್ಯ ಪರ ಇರುವಂತಹ ಯೂಟ್ಯೂಬ್ ಚಾನಲ್ಗಳನ್ನು subscribe ಮಾಡಿಕೊಳ್ಳಿ. ಈ ಒಂದು ಸತ್ಯನಿಷ್ಠವಾದ ವರದಿಯಿಂದ ಇದುವರೆಗೂ ಕೂಡ ಈ 2 ತಿಂಗಳಲ್ಲಿ ಎಷ್ಟೊಂದು ಮಹಿಳೆಯರು 2 ತಿಂಗಳ ಹಿಂದೆ ಗಮನಿಸಿದಾಗ ಮಂಡ್ಯ ಆಗಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆಗಳಾಗಿರ್ಬೋದು, ಅಕ್ರಮ ಬಡ್ಡಿದಂಧೆಯಿಂದ ಯಾವ ರೀತಿ ಜನ ಮೃತಪಡ್ತಾ ಇದ್ರು, ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ರು ಒಂದು ಮಾತಿಗಾಗಿ. ಆದರೆ ಈಗ ನಾವೊಂದು ವಾರ್ ರೂಮ್ ಅನ್ನು ಕ್ರಿಯೇಟ್ ಮಾಡಿ ಸೌಜನ್ಯ ಹೋರಾಟಗಾರರು ಜನಜಾಗೃತಿ ಮೂಡಿಸಿದ ಕಾರಣದಿಂದ ಯಾವುದೇ ಒಂದು ಸಾವು ನೋವು ಇದುವರೆಗೂ ಕೂಡ ಸಂಭವಿಸಿಲ್ಲ, ಆತ್ಮಹತ್ಯೆ ಮಾಡಿಕೊಂಡಿರಲಿಲ್ಲ. ಅದರ ಬದಲಾಗಿ ಜನರೇ ಪ್ರಶ್ನೆಗಳನ್ನು ಎತ್ತಾ ಇದ್ದಾರೆ. RBI licence ಕೊಡಿ, PRK bond ಕೊಡಿ, ಇದೇ ರೀತಿಯ ಒಂದು ಪ್ರಶ್ನೆಗಳನ್ನು ಎತ್ತಾ ಬ್ಯಾಂಕ್ ಪಾಸ್ಬುಕ್ ಕೊಡಿ ಅಂತ ಹೇಳಿ ಜನರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ರೀತಿಯ ಒಂದು ಬದಲಾವಣೆ ಆಗೋಕ್ಕೆ ನೇರ ಕಾರಣನೇ ಜಯಂತಿ ಹಾಗೂ ಗಿರೀಶ್ ಮಟ್ಟಣ್ಣ ಸರ್, ಸಂಚಾರ್ ಸ್ಟುಡಿಯೋ ಸಂತೋಷ್, ರವೀಂದ್ರ ಶೆಟ್ಟಿ ಹಾಗೂ ನಮ್ಮಂತ ರವೀಂದ್ರ ಶೆಟ್ಟಿ ಹಾಗೂ ಸೌಜನ್ಯ ವಾರ್ ರೂಮ್ ಅಂತಾನೆ ಹೇಳ್ಬೋದು. ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ತಂಡ ಅಂತಾನೆ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು 12 ವರ್ಷದಿಂದ ಈ ಹೋರಾಟವನ್ನು ಇದುವರೆಗೂ ಕೂಡ ಒಂದು ಸತ್ಯ ನ್ಯಾಯಪರವಾದ ದಾರಿಯಲ್ಲಿಯೇ ಮುನ್ನಡೆಸಿಕೊಂಡು ಬಂದಿದ್ದಾರೆ. ನಾವು ಅದು ಅವರ ದಾರಿಯನ್ನೇ ಅನುಸರಿಸುತ್ತಾ ಸತ್ಯನಿಷ್ಠವಾದ ವರದಿಯನ್ನೇ ಕೂಡ ಮಾಡ್ತಾ ಇದ್ವಿ. ಎಲ್ಲ ಯೂಟ್ಯೂಬ್ ಚಾನಲ್ಗಳು ಮತ್ತೆ ಈ ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ಒಂದು ತಡೆ ಹಿಡುವಂಥ ಪ್ರಯತ್ನ, ಬ್ಲಾಕ್ ಮಾಡಿಸುವಂಥ ಪ್ರಯತ್ನ, ಕುತಂತ್ರದಿಂದ ಬ್ಲಾಕ್ ಮಾಡಿಸುವಂಥ ಪ್ರಯತ್ನ ಕೂಡ ಈ ಧರ್ಮದ್ರೋಹಿ ಕಾಮಾಂಧ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಇದಕ್ಕೆ ಯಾವುದೇ ಸೌಜನ್ಯ ಪರ ಹೋರಾಟಗಾರರಲ್ಲಿ ಯಾರು ಕೂಡ ಬಗ್ಗೋದಿಲ್ಲ. ಇನ್ನಷ್ಟು ಹೆಚ್ಚು ಚಾನಲ್ಗಳು ಕೂಡ ಒಬ್ಬ ಸೈಕೋ ಕಿಲ್ಲರ್ ಹುಚ್ಚೇಂದ್ರನನ್ನು ರಕ್ಷಣೆ ಮಾಡೋಕ್ಕೆ ಇಡೀ ಒಂದು ವ್ಯವಸ್ಥೆ ಕಾದು ಕುಳಿತಿದ್ದ ಹುಚ್ಚೇಂದ್ರ ಮತ್ತು ಹುಚ್ಚೇಂದ್ರನ ಮಗನನ್ನು ರಕ್ಷಣೆ ಮಾಡೋಕ್ಕೆ ಈ ಧರ್ಮದ್ರೋಹಿಯ ತಮ್ಮ ಮತ್ತು ತಮ್ಮನ ಮಕ್ಕಳ ಸುಖಕ್ಕಾಗಿ ಎಷ್ಟೋ ಒಂದು ಹೆಣ್ಣು ಮಕ್ಕಳು ನರಳಿ ನರಳಿ ಕತ್ತಲು ಕೋಣೆಯಲ್ಲಿ ಪ್ರಾಣ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರನ್ನೆಲ್ಲ ರಕ್ಷಣೆ ಮಾಡೋಕ್ಕೆ ಈ ಒಂದು ಎಂಜಲು ಕಾಸನ್ನು ತಿಂದ ರಾಜಕಾರಣಿಗಳು, ನಮ್ಮನ್ನು ಆಳುವಂಥವರು, ನಿಮಗೆಲ್ಲ ನಾಚಿಕೆ ಆಗೋದಿಲ್ವಾ? ಆ ಕತ್ತಲೆಯಲ್ಲಿ ಬಂದು ಪ್ರಚಾರ ಮಾಡಿ ಹೋದ್ರಲ್ಲ, ತಾಕತ್ತಿದ್ರೆ ಗೋಧಿ, ನೀನು ನಿಜವಾಗ್ಲೂ ನೀನು ತಾಕತ್ತಿದ್ರೆ ಜನರನ್ನು ಸೇರಿಸಿ ನೀನು ಒಂದು ಸಭೆ ಮಾಡಬೇಕು. ಸೌಜನ್ಯ ನ್ಯಾಯದಲ್ಲಿ ನೀನು ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ಆ ದೇವರ ಮುಂದೆ ಬಂದು ನೀನು ಪ್ರಮಾಣ ಮಾಡಬೇಕು. ಮಾಡ್ತೀಯಾ? ಮಾಡಲ್ಲ. ಯಾಕಂದ್ರೆ ನೀನು ಮಾಡಿದ್ದು ಅನ್ಯಾಯ. ನಿನ್ನ ರಾಜ್ಯಸಭಾ ಸದಸ್ಯರನ್ನು ನೀನು ಬಚಾವ್ ಮಾಡಿದ್ದು ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದೇ ರೀತಿ ಕೂಡ ಯೂಟ್ಯೂಬ್ಗಳಿಗೆ ನೋಟಿಸ್, ಚಾನಲನ್ನು ಕೂಡ ಬ್ಲಾಕ್ ಮಾಡಿಸುವ ಪ್ರಯತ್ನದಲ್ಲಿಯೂ ಕೂಡ ನಿನ್ನ ಕೈವಾಡವೂ ಕೂಡ ಇದೆ ಅಂತಾನೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಒಂದು ಹಿಂದೂ ಆಗಿ ನಿನ್ನನ್ನು ನಂಬಿದ್ರೆ ನಮ್ಮ ಒಂದು ಹಿಂದೂ ಹೆಣ್ಣು ಮಗಳಿಗೆ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಹಿಂದೂ ಅತ್ಯಾಚಾರಕ್ಕೊಳಗಾದ ಒಂದು ಹಿಂದೂ ಹೆಣ್ಣು ಮಗಳಿಗೆ ಇದುವರೆಗೂ ಕೂಡ ನ್ಯಾಯ ಸಿಗದೆ ಹೋರಾಟ ಮಾಡಿದ್ರೆ ನೀನು ಅಲ್ಲಿ ಮೇಲೆ ಕೂತ್ಕೊಂಡು ಒಬ್ಬ ಅಧಿಕಾರಿಯನ್ನು ಬದಲಾವಣೆ ಮಾಡಿ 12 ವರ್ಷದಿಂದ ನ್ಯಾಯ ಸಿಗದಕ್ಕಾಗಿ ಮಾಡಿದ್ದೆ ಅಲ್ಲ. ಇದನ್ನು ಕೂಡ ಯಾವುದೇ ಒಂದು ಕರಾವಳಿ ಜನ ಆಗಿರ್ಬೋದು, ಕರ್ನಾಟಕ ಜನ ಆಗಿರ್ಬೋದು, ಯಾರು ಕೂಡ ಕ್ಷಮಿಸೋದಿಲ್ಲ ಅಂತಾನೆ ಹೇಳ್ಬೋದು. ಹಾಗೂ ಈಗ ಒಂದು ಪಕ್ಷ ಬಂದಿದೆ ಅಧಿಕಾರಕ್ಕೆ, ಅದು ಕೂಡ ಹೋಗಿ ಆ ಕಾಲನೇ ನಗ್ತಾ ಇದೆ, ಮುಗಿದು ಹೋದ ಅಧ್ಯಾಯ ಅಂತ ಹೇಳ್ತಾನೆ ಅವನು. ಮತ್ತೆ ಹೋಗಿ ಆ ಆರೋಪಿಯ ಜೊತೆಯೇನೆ ಕೂಡ, ಆ ಅತ್ಯಾಚಾರಿಯ ಜೊತೆ ಹೋಗಿ ಕೂಡ ಫೋಟೋವನ್ನು ತೆಗೆಸ್ಕೊಡ್ತಾನೆ ಈ ಒಂದು ಒಬ್ಬ ಸಚಿವ ಅಂತಾನೆ ಹೇಳ್ಬೋದು. ಈ ಒಂದು ಎಂಜಲು ಕಾಸನ್ನು ತಿಂದುಕೊಂಡು ಒಂದು ಎಂಜಲು ಕಾಸನ್ನು ತಿಂದ ಈ ಮೂರು ಪಕ್ಷಗಳು, ಕರ್ನಾಟಕದಲ್ಲಿರುವಂಥ ಮೂರು ಪಕ್ಷಗಳು ಮತ್ತು ಈ ಸ್ಯಾಟಲೈಟ್ ಚಾನೆಲ್ಗಳು ಒಬ್ಬ ಧರ್ಮದ್ರೋಹಿಯ ಪರವಾಗಿ ಕೆಲಸ ಮಾಡ್ತಿದೆ. ಇವರಿಗೆಲ್ಲ ಸಾಮಾನ್ಯ ಜನರು ಇಂಥ ಚಾನೆಲ್ಗಳನ್ನು, ಇವರಿಗೆ ಓಟುಗಳನ್ನು ಮುಂದಿನ ದಿನಗಳಲ್ಲಿ ಯಾರು ಕೂಡ ಈ ಮೂರು ಪಕ್ಷದವರಿಗೂ ಕೂಡ ಮತಗಳನ್ನು ಹಾಕಬೇಡಿ. ಈ ಸ್ಯಾಟಲೈಟ್ ಚಾನೆಲ್ಗಳನ್ನು ಕೂಡ ನಿಮ್ಮ ಒಂದು ಕೇಬಲ್ ಟಿವಿಯಿಂದ ಕೂಡ ಅದನ್ನು ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ, ಅದನ್ನು ಯಾರು ಕೂಡ ಹಾಕ್ಸ್ಬೇಡಿ ಈ ಮೂರು ಚಾನಲ್. ಆವಾಗ ಮಾತ್ರ ಅವರಿಗೆ ಬುದ್ಧಿ ಬರ್ತದೆ. ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲ್ಗಳನ್ನೇ subscribe ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಈ ಎಲ್ಲ ಚಾನಲ್ಗಳ ಒಂದು ತಾರತಮ್ಯ ನೀತಿಯಿಂದನೇ ಇಷ್ಟೊಂದು ಇದುವರೆಗೂ ಕೂಡ ನ್ಯಾಯ ಸಿಗದೆ ಎಷ್ಟೋ ಹೆಣ್ಣು ಮಕ್ಕಳು ಕತ್ತಲೆ ಕೋಣೆಯಲ್ಲಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು.